ಹಾಯ್ ಫ್ರೆಂಡ್ಸ್, ವಾಸವಿ ವರ್ಲ್ಡ್ಸ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಜಹಾಂಗೀರು. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಒಂದು ನೂರು ಗ್ರಾಮ್ ಉದ್ದಿನಬೇಳೆ, ಒಂದು ಮೂರು ಸ್ಪೂನ್ ಅಕ್ಕಿ ಹಿಟ್ಟು, ಆಮೇಲೆ ಕರಿಯೋಕ್ಕೆ ಎಣ್ಣೆ, ಒಂದು ಮುನ್ನೂರು ಗ್ರಾಮ್ ಸಕ್ಕರೆ, ಇಷ್ಟು ಬೇಕಾಗುತ್ತೆ. ಫಸ್ಟು ಉದ್ದಿನಬೇಳೆನ ರುಬ್ಕೋಬೇಕು. ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ರುಬ್ಕೊಂಡು ಅದಕ್ಕೊಂದು ಮೂರು ಒಂದು ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಂಡು ಹಿಂಗೆ ಚೆನ್ನಾಗಿ ಕಲಸ್ಕೋಬೇಕು ಫುಲ್ಲು. ರಾತ್ರಿ ಉದ್ದಿನಬೇಳೆ ಜೊತೆಗೆ ಒಂದೆರಡು ಸ್ಪೂನ್ ಅಕ್ಕಿ ಹಾಕಿದ್ರೇನು ಉದ್ ಅಕ್ಕಿ ಹಿಟ್ಟು ಹಾಕೋದು ಬೇಕಿಲ್ಲ. ಆದರೆ ರಾತ್ರಿ ಅದಕ್ಕೆ ಅದ್ರ ಜೊತೆಗೆ ಹಾಕಿಲ್ಲ, ಉದ್ದಿನ ಉದ್ದಿನಬೇಳೆ ಜೊತೆಗೆ ನೆನೆಸಿಲ್ಲ ಅಂದರೆ ಬೆಳಗ್ಗೆ ಒಂದು ಮೂರು ಸ್ಪೂನು ಅಕ್ಕಿ ಹಿಟ್ಟು ಅಥವಾ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಕವರ್ಗೆ ಹಾಕ್ಕೋಬೇಕು. ಎಣ್ಣೆ ಕವರು ಅಥವಾ ಹಾಲಿನ ಕವರ್ಗೆ ಅದ್ರೊಳಗೆ ಹಾಕ್ಕೊಂಬಿಟ್ಟು ಸಣ್ಣ ಹೋಲ್ ಮಾಡಿಬಿಟ್ಟು ಇದಕ್ಕೆ ಒಂದು ಮುನ್ನೂರು ಗ್ರಾಮ್ ಸಕ್ಕರೆ ಹಾಕಿ ಒಂದು ಅರ್ಧ ಕಪ್ಪು, ಒಂದು ಕಪ್ಪು ಸಕ್ಕರೆಗೆ ಒಂದು ಅರ್ಧ ಕಪ್ ನೀರು ಹಾಕಿ ಕುದಿಯೋಕ್ಕಿಡಬೇಕು. ಅದು ಸಕ್ಕರೆ ಎಲ್ಲ ಕರಗಿದ ಮೇಲೆ ಈ ಥರ ಎಲ್ಲ ರುಬ್ಬಿದ್ದನ್ನು ಪಾಕಕ್ಕೆ ಸ್ವಲ್ಪ ಕಲರ್ ಹಾಕಬೇಕಾಗತ್ತೆ, ರೆಡ್ ಕಲರು. ಇದೆಲ್ಲ ಕರಗ್ಬಿಟ್ಟು ಸ್ವಲ್ಪ ಹಿಂಗೆ ಮುಟ್ಟಿದಾಗ ಅಂಟು ಪಾಕ ಬಂದರೆ ಸಾಕಾಗುತ್ತೆ, ಅಥವಾ ಒಂದು ಒಂದು ಆರೇಳು ನಿಮಿಷ ಕುದ್ರೆ ಸಾಕಾಗುತ್ತದು. ಇನ್ನು ಜಾಸ್ತಿ ಕುದಿಯೋದೇನು ಬೇಕಾಗಿಲ್ಲ ಸಕ್ಕರೆ. ಈ ಥರ ಎರಡು ರೌಂಡ್ ಮಾಡ್ಕೊಂಡು ಅದಕ್ಕೆ ಈ ಥರ ರೌಂಡ್ ರೌಂಡಾಗಿ ತಿರುಗಿಸಿದಾಗ ಕರೆಕ್ಟಾಗಿ ಬರುತ್ತೆ ಇದು. ಈ ಥರ ಪಾಕಕ್ಕೆ ಹಾಕ್ಕೊಂಡು ಒಂದೆರಡು ನಿಮಿಷ ನೆನೆಯಕ್ಕೆ ಬಿಡ್ಬೇಕು ಇದನ್ನು. ಈ ಥರ ಈ ಬಾಣಲಿನ ಫ್ಲಾಟಾಗಿರೋದನ್ನೇ ಇಟ್ಕೋಬೇಕು. ತಗ್ಗಿರೋದು ಇಟ್ಕೊಂಬಿಟ್ರೆ ಅದು ಒಂದೇ ಕಡೆ ಹೋಗಿ ಕುತ್ಕೊಳ್ಳುತ್ತೆ. ಈ ಥರ ನಾವು ಶೇಪ್ ಮಾಡಲಿಕ್ಕಾಗಲ್ಲ. ಈ ಥರ ಫ್ಲಾಟ್ ಇರೋದನ್ನೇ ಇಟ್ಕೋಬೇಕು. ಅಥವಾ ಪಾನ್ ಇರುತ್ತಲ್ಲ, ಪಾನಲ್ಲಿ ಮಾಡ್ಬೋದು, ಕುಕ್ಕರ್ ಪಾನಲ್ಲಿ. ಈ ಥರ ಫ್ಲಾಟ್ ಇರೋ ಬಾಣಲಿ ಒಳಗೆ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಚೆನ್ನಾಗಿ ಬರೋಲ್ಲ ಜಾಂಗೀರು. ಒಂದೇ ಕಡೆ ಹೋಗಿ ಸೇರ್ಕೊಂಬಿಡುತ್ತೆ, ಈ ಶೇಪ್ ಬರೋಕ್ಕಾಗಲ್ಲ ಅದು. ಈ ಥರ ಒಂದೆರಡು ನಿಮಿಷ ನೆನೆಯಕ್ಕೆ ಬಿಟ್ಬಿಟ್ಟು ಆಮೇಲೆ ತೆಗೆದು ಒಂದ್ರ ಮೇಲೆ ಒಂದು ಇಟ್ಕೋಬೇಕು. ಇದ್ರ ಮೇಲೆ ಬಾದಾಮಿ ಹಾಕ್ಕೋಬೇಕಾಗತ್ತೆ, ಸಣ್ಣಗೆ ಹೆಚ್ಚಿದ್ದು. ಇನ್ನೂ ಜಾಸ್ತಿ ಸ್ವೀಟ್ ಬೇಕು ಅಂದವರು ಇನ್ನೂ ಒಂದು ನಾಲ್ಕೈದು ನಿಮಿಷ ಹಿಂಗೆ ಇಟ್ಕೋಬೋದು. ಈ ಥರ ಇದು ನಾವು ಉದ್ದಿನಬೇಳೆ ಉದ್ದಿನೊಳಗೆ ನೆನೆಸಿರ್ತೀವಲ್ಲ, ಆ ಟೈಮಲ್ಲೇ ಒಂದು ಸ್ವಲ್ಪ ತಕ್ಕೊಂಡು ಅದರಲ್ಲೇ ಈ ಥರ ಮಾಡ್ಕೊತೀವಿ. ಜಾಸ್ತಿ ನಮ್ಮ ಮನೇಲಿ ತಿನ್ನಲ್ಲ ಅಂಥೇಳಿ ಈ ಥರ ನೆನೆಸ್ಬಿಟ್ಟು ತಕ್ಕೋಬೇಕು. ಫಸ್ಟ್ ಈ ಥರ ಎರಡು ರೌಂಡ್ ಮಾಡ್ಕೊಂಡು ಈ ಥರ ಮತ್ತೆ ರೌಂಡ್ ರೌಂಡ್ ಸಣ್ಣದಾಗಿ ಈ ಥರ ಮಾಡ್ಕೊಂಡಾಗ ಜಾಂಗೀರು ಚೆನ್ನಾಗಿ ಬರುತ್ತೆ. ಒಂದು ನೂರು ಗ್ರಾಮ್ ಉದ್ದಿನ ಬೇಳೆಗೆ ಒಂದು ಇಪ್ಪತ್ತಾಗುತ್ತೆ ಇದು ಜಾಂಗೀರು.